ಹಾಯ್ ವಿದ್ಯಾರ್ಥಿಗಳೇ, ನಾಳೆ ನಿಮಗೆ ಸಮಾಜಶಾಸ್ತ್ರ ವಿಷಯ ಸಂಖ್ಯೆ 28, ಗರಿಷ್ಠ ಅಂಕಗಳು 80, 3 ತಾಸು 15 ನಿಮಿಷ, ಒಟ್ಟು ಪ್ರಶ್ನೆಗಳ ಸಂಖ್ಯೆ 42. ನಾಳೆ ಇದೇ ಪ್ರಶ್ನೆ ಪತ್ರಿಕೆ ಬರುತ್ತೆ, ಇವೇ ಪ್ರಶ್ನೆಗಳು ನಿಮಗೆ ನಾಳೆ ಬರ್ತವೆ. ಓಕೆ, ಸರಿಯಾದ ಉತ್ತರಗಳನ್ನು ಆರಿಸಿ ಬರೀರಿ. ಸಮಾಜಶಾಸ್ತ್ರ ಪಿತಾಮಹ ಯಾರು? ನೆಕ್ಸ್ಟ್ ಪ್ರಶ್ನೆ, ಪ್ರಾಥಮಿಕ ಸಮೂಹಗಳ ಪರಿಕಲ್ಪನೆ ಪರಿಚಯಿಸಿದವರು ಯಾರು? ಸಾಮಾಜಿಕ ಅಂತಃಕ್ರಿಯೆಗಳು ಏರ್ಪಡಿಸುವ ವಿಶಿಷ್ಟ ವಿಧಾನಗಳನ್ನು ಹೀಗೆನ್ನುವರು. ಈ ಕೆಳಗಿನ ಯಾವುದು ಸಂಸ್ಕೃತಿಯ ಲಕ್ಷಣ ಅಲ್ಲ? ಹಿಸ್ಟ್ರಿ ಆಫ್ ಹ್ಯೂಮನ್ ಮ್ಯಾರೇಜ್ ಗ್ರಂಥವನ್ನು ರಚಿಸಿದವರು ಯಾರು? ನೆಕ್ಸ್ಟು ಎರಡನೇ ಪ್ಯಾಟರ್ನ್ದಲ್ಲಿ ಖಾಲಿ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ. ಇಲ್ಲಿ ಕೂಡ 5 ಮಾರ್ಕ್ಸ್ ಇರುತ್ತೆ. ಮಾನವ ಸಮಾಜ ಜೀವಿ ಎಂದು ಹೇಳಿದವರು ಯಾರು? ಅನುಮತಿ ನೀಡಬಹುದಾದ ಸಂಗಾತಿಗಳ ನಡುವಿನ ಶಾಶ್ವತ ಬಂಧನವೇ ಡ್ಯಾಶ್. ವಿಕಾಸ ಪರಿಕಲ್ಪನೆ ಪರಿಚಯಿಸಿದವರು ಯಾರು? ಮಾಧ್ಯಮಿಕ ದತ್ತಾಂಶದ ಮೂಲ ಯಾವುದು? ಅಮೃತಶಿಲೆಯ ಭವ್ಯ ಸ್ಮಾರಕ ತಾಜ್ ಮಹಲ್ ಬಣ್ಣಕ್ಕೆ ಹಾನಿಯಾಗಲು ಕಾರಣ ಏನು? ನೆಕ್ಸ್ಟು ಇಲ್ಲೇ ನಿಮಗೆ ಉತ್ತರಗಳಿರ್ತವೆ, ಅದನ್ನು ನೀವು ಆರಿಸಿ ಬರೀಬೇಕಾಗತ್ತೆ. ಹೊಂದಿಸಿ ಬರೆಯಿರಿ. ಸಮಾಜ, ಫ್ಯಾಮ್ಯುಲಸ್, ಶಿಕ್ಷಣ, ಅವಲೋಕನ, ಶಬ್ದ ಮಾಲಿನ್ಯ ಇವೆಲ್ಲ ಇಲ್ಲಿಯೂ ಕೂಡ ನಿಮಗೆ ಹೊಂದಿಸಿ ಬರೆಯಿರಿಗೆ 5 ಮಾರ್ಕ್ಸ್ಗಳು ಸಿಗುತ್ತೆ. ನೆಕ್ಸ್ಟ್ ನೋಡೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ ಒಂದು ವಾಕ್ಯದಲ್ಲಿ ಉತ್ತರ ನೀಡುವಂಥದ್ದು. ಇಲ್ಲಿ ಕೂಡ 5 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಭಾರತದ ಮೊದಲ ಮಹಿಳಾ ಸಮಾಜಶಾಸ್ತ್ರಜ್ಞರು. ಸಂಘ ಎಂದರೇನು? ಅನೌಪಚಾರಿಕ ಸಾಮಾಜೀಕರಣದ ನಿಯೋಗಿಗೆ ಒಂದು ಉದಾಹರಣೆ ಕೊಡಿ. ಸಂದರ್ಶನ ಎಂದರೇನು? ಮಾಲಿನ್ಯ ಎಂದರೇನು? ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನಾಳೆ ಇವೇ ಕ್ವಶನ್ಸ್ಗಳೇ ಬರೋದು, ಕ್ವಶನ್ ಪೇಪರ್ ಇದು. ಈ ಕೆಳಗಿನ ಯಾವುದಾದ್ರೂ 5 ಪ್ರಶ್ನೆಗಳಿಗೆ ತಲಾ 2ರಿಂದ 3 ವಾಕ್ಯಗಳು ಉತ್ತರಿಸಿ. ಈ ಪ್ರತಿ ಪ್ರಶ್ನೆಗೆ 2 ಅಂಕಗಳಂತೆ. ಸಮುದಾಯವನ್ನು ವ್ಯಾಖ್ಯಾನಿಸಿ. ಸ್ವಾಂಗೀಕರಣ ಎಂದರೇನು? ಭೌತ ಸಂಸ್ಕೃತಿ ಎಂದರೇನು? ಕುಟುಂಬದ ಪ್ರಕಾರಗಳನ್ನು ಬರೆಯಿರಿ. ಧರ್ಮದ 2 ಮೂಲಾಂಶಗಳನ್ನು ಬರೆಯಿರಿ. ಶಿಕ್ಷಣದ ಪ್ರಕಾರಗಳನ್ನು ಹೆಸರಿಸಿ. ಪ್ರಶ್ನಾವಳಿ ವಿಧಾನದ 2 ಅನುಕೂಲಗಳನ್ನು ತಿಳಿಸಿರಿ. ನೆಕ್ಸ್ಟು ಭೌತ ಸಂಸ್ಕೃತಿ ಎಂದರೇನು? ಕುಟುಂಬದ ಪ್ರಕಾರಗಳನ್ನು ಬರೆಯಿರಿ. ಧರ್ಮದ 2 ಮೂಲಾಂಶಗಳು, ಶಿಕ್ಷಣದ ಪ್ರಕಾರಗಳು, ಪ್ರಶ್ನಾವಳಿ ವಿಧಾನದ 2 ಅನುಕೂಲಗಳನ್ನು ತಿಳಿಸಿರಿ. ಜೀವವೈವಿಧ್ಯತೆ ಎಂದರೇನು? ಯಾವುದಾದರೂ 2 ಪರಿಸರ ಚಳುವಳಿಯನ್ನು ಹೆಸರಿಸಿ. ನೆಕ್ಸ್ಟು ಇಲ್ಲಿ ಈ ಕೆಳಗಿನ ಯಾವುದಾದ್ರೂ ಒಂದು 6 ಪ್ರಶ್ನೆಗಳಿಗೆ ತಲಾ 15 ವಾಕ್ಯಗಳಲ್ಲಿ, ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಇಲ್ಲಿ 5 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಅನ್ವಯಿಕ ಸಮಾಜಶಾಸ್ತ್ರ ವಿಧಗಳನ್ನು ಸ್ಪಷ್ಟಪಡಿಸಿ, ಸಮಾಜದ ಗುಣಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ, ಸಹಕಾರದ ಪ್ರಾಮುಖ್ಯತೆಯನ್ನು ತಿಳಿಸಿ, ಸಂಸ್ಕೃತಿಯ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ, ಸಾಮಾಜೀಕರಣದಲ್ಲಿ ಸಮೂಹ ಮಾಧ್ಯಮಗಳ ಪಾತ್ರವನ್ನು ವಿಶ್ಲೇಷಿಸಿ, ಕುಟುಂಬದ ಪ್ರಾಥಮಿಕ ಕಾರ್ಯಗಳನ್ನು ವಿವರವಾಗಿ ಬರೆಯಿರಿ, ಸಾಮಾಜಿಕ ಪರಿವರ್ತನೆಯ ಪರಿಣಾಮವನ್ನು ಚರ್ಚಿಸಿ, ಸಾಮಾಜಿಕ ವಿಕಾಸ ಎಂದರೇನು ಮತ್ತು ಸಾಮಾಜಿಕ ವಿಕಾಸದ ತತ್ವಗಳನ್ನು ತಿಳಿಸಿ.
ನೆಕ್ಸ್ಟ್, ಜೀವ ಪರಿಸರ ಶಾಸ್ತ್ರ ಎಂಬ ವಿಜ್ಞಾನದ ಕುರಿತು ಟಿಪ್ಪಣಿ ಬರೆಯಿರಿ. ಇವು 5 ಅಂಕದ ಪ್ರಶ್ನೆಗಳು. ಇಲ್ಲಿ 6 ಪ್ರಶ್ನೆಗಳಿಗೆ ಮಾತ್ರ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಕೆಳಗಿನ ಯಾವುದಾದ್ರೂ 2 ಪ್ರಶ್ನೆಗಳಿಗೆ ತಲಾ 30 ವಾಕ್ಯಗಳಂದರೆ ಪ್ರತಿ ಪ್ರಶ್ನೆಗೆ 10 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಸಮಾಜಶಾಸ್ತ್ರ ಉಗಮಕ್ಕೆ ಕಾರಣವಾದ ಅಂಶಗಳನ್ನು ವಿವರಿಸಿರಿ. ಸಾಮಾಜಿಕ ಸಮೂಹಗಳು ಎಂದರೆ ಮತ್ತು ಸಾಮಾಜಿಕ ಸಮೂಹಗಳ ಗುಣಲಕ್ಷಣಗಳನ್ನು ವಿವರಿಸಿರಿ. ಸ್ಪರ್ಧೆಯನ್ನು ವ್ಯಾಖ್ಯಾನಿಸಿ. ಬರ್ನಾರ್ಡ್ ಅವರ ಸ್ಪರ್ಧೆಯ ಪ್ರಕಾರವನ್ನು ವಿಶ್ಲೇಷಿಸಿ. ಸಂದರ್ಶನ ವಿಧಾನದ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ಅವಲೋಕಿಸಿ. ಇದು ಮೇನ್ ಇಂಪಾರ್ಟೆಂಟ್. ಇಲ್ಲಿ ಇಂಗ್ಲಿಷ್ ಮೀಡಿಯಂ ಕೂಡ ಕೊಟ್ಟಿದ್ದೇನೆ ಇಲ್ಲಿ. ಹಾಗಾದರೆ ಇದೇ ಕ್ವಶನ್ಸ್ಗಳೇ ನಾಳೆ ಬರುವುದು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗಲೇ ಈ ಕ್ವಶನ್ಸ್ಗಳನ್ನು ಪ್ರಿಪೇರ್ ಮಾಡಲಿಕ್ಕೆ ನಿಮಗೆ ಒಂದು ಒಳ್ಳೆಯ ಅವಕಾಶ ಇದೆ. Okay, thank you friends, thank you.